ಹೆಂಗದಿರಿ ದೊಡ್ಡ ಮಂದಿ? ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಸೌತೆಕಾಯಿ ದೋಸೆ ತಿನ್ನೋದಂದ್ರೆ ಸೌತೆಕಾಯಿ ತಿಂದಷ್ಟ ಈಸಿ. ಸೌತೆಕಾಯಿನ ಹೆಂಗೆ ಕರ ಕರ ತಿಂತಾರಲ್ಲ, ದೋಸೆನೂ ಹಂಗೆ ಪಟ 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 ಅಂತ ತಿಂತಾರ. ಇದನ್ನ ಕಡ್ಲಿ ಚಟ್ನಿ ಜೊತೆ ತಿಂದ್ರೆ ಮಸ್ತ್ ಮಜಾ ಇರ್ತೈತಿ. ಮಾಡೋದು ಹೆಂಗೆ ಬರ್ರಿ ನೋಡೋಣ. ಒಂದು ಡಬ್ರಿಗೆ ಒಂದು ಬಟ್ಟಲ್ದಷ್ಟು ಗೋಧಿ ಹಿಟ್ಟು ಹಾಕೋಬೇಕು, ತುರಿದಿರೋ ಸೌತೆಕಾಯಿ ಹಾಕೋಬೇಕು, ಆಮೇಲೆ ರುಬ್ಬಿಟ್ಟಿರೋ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು, ಅಜ್ವಾನ ಮತ್ತು ಸೋಡಾ ಪುಡಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್. ಆಮೇಲೆ ನೀರು ಹಾಕಿ ಚೆಂದಾಗಿ ಕೈಯಿಂದ ಕಲಿಸ್ಬೇಕು. ಕೈಯಿಂದನ ಕಲಸ್ರಿ ಅಂದ್ರೆ ಯಾವ ಗಂಟು ಉಳಿಯಂಗಿಲ್ಲ. ಮಸ್ತಾಗಿ ಕಲಸಿ ಒಂದು ಅರ್ಧ ಗಂಟೆ ಬಿಡ್ಬೇಕು ಇದನ್ನು. ಅರ್ಧ ಗಂಟೆ ಬಿಟ್ರೆ, ಒಂದು ತಾಸು ಬಿಟ್ರಂತೂ ಮಸ್ತ್ ಚಲೋ ಆಕೈತಿ. ಆದ್ರೆ ಅರ್ಧ ಗಂಟೆ ಮಿನಿಮಮ್ ಟೈಮ್ ಇದು. ಆಮೇಲೆ ಒಂದು ತವಾನ ಬಿಸಿ ಮಾಡೋಕ್ಕಿಟ್ಟು ಚೆಂದಾಗಿ ಅದನ್ನು ಅರ್ಬಿಲೆ ಒರೆಸಿ ದೋಸೆ ಹಾಕಿ ತಿಂದ್ರೆ ಮಸ್ತ್ ಇರ್ತೈತಿ. ಇದನ್ನು ಕಡ್ಲಿ ಚಟ್ನಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಇನ್ನೂ ಚಲೋ ಇರ್ತೈತಿ. ಕಡ್ಲಿ ಚಟ್ನಿ, ತುಪ್ಪ and dosa, best combination of the world. ಮಾಡಿ ನೋಡ್ರಿ, ತಿಂದು ನೋಡ್ರಿ, ಹಂಗೆ ಸ್ವಲ್ಪ ಫಾಲೋನು ಮಾಡಿರಿ.